Bigg Boss season ten ಮುಗಿದ್ರೂ ಕೂಡ ಅದರ ಕತೆಗಳು ಮುಗಿತಾ ಇಲ್ಲ. ಅಷ್ಟರ ಮಟ್ಟಿಗೆ ಈ ಬಾರಿಯ ಬಿಗ್ ಬಾಸ್ ಜನಮಾನಸದಲ್ಲಿ ದೊಡ್ಡ ಪ್ರಭಾವವನ್ನು ಬೀರಿದೆ. ಒಂದೊಂದೇ ಸುದ್ದಿಗಳು ಅಂದರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಏನು ಮಾಡ್ತಾ ಇದ್ದಾರೆ, ಯಾರು ಇದರಿಂದ ಲಾಭ ಮಾಡಿಕೊಂಡ್ರು, ಗೆದ್ದಿದ್ದು ಹೇಗೆ, ಇದೆಲ್ಲ ವಿಷಯಗಳು ಚರ್ಚೆ ಆಗ್ತಿರುವಾಗ ಈ ಬಾರಿ ಬಿಗ್ ಬಾಸ್ನಲ್ಲಿ ನಾಲ್ಕು ಜನ ಅಷ್ಟು ಕಂಟೆಸ್ಟೆಂಟ್ಗಳಲ್ಲಿ ಬಿಗ್ ಬಾಸ್ನಿಂದ ತುಂಬ ಮಿಸ್ ಮಾಡಿಕೊಂಡ್ರು, ಕಳ್ಕೊಂಡ್ರು, ಲಾಸ್ ಮಾಡಿಕೊಂಡ್ರು ಅಂತ ಅನ್ನಿಸ್ತಾ ಇದೆ. ಉಳಿದ ಬಹುತೇಕ ಕಂಟೆಸ್ಟೆಂಟ್ಗಳು colors kannada ದ ಜೊತೆ ಒಳ್ಳೆ ಸಂಬಂಧನ ಇಟ್ಕೊಂಡು ಬಹುಶಃ ಮುಂದಿನ ದಿನಗಳಲ್ಲಿ ಕೂಡ colors kannada ದ ಶೋಗಳಲ್ಲಿ ಕಾಣಿಸ್ಕೊಳ್ತಾರೆ. ಆದರೆ ಈ ನಾಲ್ಕು ಜನ ಮಾತ್ರ ಈ ಶೋನಿಂದ ಒಂದಷ್ಟು ಎಡವಟ್ಟು ಮಾಡಿಕೊಂಡ್ರು. ಆ ನಾಲ್ಕು ಜನ ಯಾರು ಅಂದರೆ, ಒಬ್ಬರು ಸಹಜವಾಗಿ ರಕ್ಷಕ್ ಬುಲೆಟ್ ರಕ್ಷಕ್ ಬುಲೆಟ್ kiccha sudeep ಅವರ ಬಗ್ಗೆ ಹೊರಗಡೆ ಆಡಿದಂಥ ಮಾತುಗಳು. ಅಷ್ಟಾದರೂ ಕೂಡ ಅವ್ರನ್ನ ಶೋ ಫಿನಾಲೆ ಕರೆಸಿದ್ರು. ಅಲ್ಲೇ ಎರಡೆರಡು ಬಾರಿ ಅವರು ಸಾರಿ ಕೇಳಿದ್ದು ಆಯಿತು. ಬಹುಶಃ ಮುಂದಿನ ದಿನಗಳಲ್ಲಿ colors kannada ದ ಶೋಗಳಲ್ಲಿ ರಕ್ಷಕ್ ಬುಲೆಟ್ಗೆ ಅಷ್ಟಾಗಿ ಅವಕಾಶ ಇರೋದಿಲ್ಲ. ಅವರ ಮಾತುಗಳಲ್ಲಿ ಸದಾ ಏನೋ colors kannada ದ ಬಗ್ಗೆ ಪ್ರಶ್ನೆಗಳು, ವೋಟಿಂಗಲ್ಲಿ ಅದು ಹೆಂಗೆ ನೋಡ್ತಾರೆ, ವೋಟಿಂಗನ್ನು ಎಲ್ಲರ ಮುಂದೆ ಫೇರ್ ಆಗಿ ತೆಗೆದಿಡಬೇಕು ಅನ್ನೋಂಥದ್ದು, kiccha sudeep ಅವ್ರ ಹೋಸ್ಟ್ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಮಾತಾಡಿದರು ಒಂದಷ್ಟು. ಇನ್ನು ಈಶಾನಿ ಅವ್ರು ಎಡವಟ್ಟು ಮಾಡಿಕೊಂಡ್ರು, ಇಲ್ಲಿ ಬಗ್ಗೆ ಮಾತನಾಡಿ ಒಂದಷ್ಟು ವಿಚಾರಗಳು ಕಂಟೆಸ್ಟೆಂಟ್ಗಳ ಬಗ್ಗೆ ಎಲ್ಲ ಮಾತಾಡಿಬಿಟ್ಟು ಈಶಾನಿ ಅವ್ರ ಬಗ್ಗೆ ಕೂಡ ಒಂದು ಒಳ್ಳೆ ಒಪಿನಿಯನ್ ಕ್ರಿಯೇಟ್ ಆಗಲಿಲ್ಲ. ಕೊನೆಯಲ್ಲಿ ಕಿಚ್ಚ ಕೂಡ ಅವರಿಗೆ ಸ್ವಲ್ಪ ಬುದ್ಧಿವಾದವನ್ನು ಹೇಳಿದರು. ಆದರೆ ಒಳ್ಳೆ ರ್ಯಾಪ್ ಸಾಂಗ್ ಮೂಲಕ ಸೌಂಡ್ ಮಾಡಿದರು. ಇನ್ನು ಸ್ನೇಹಿತ್ ಬಿಗ್ ಬಾಸ್ ಮನೆ ಒಳಗಿದ್ದಾಗಲೇ ಬಿಗ್ ಬಾಸ್ ಹೊರಗೆ ಏನು ತೋರಿಸ್ತಾರೆ, ಕಂಟೆಂಟ್ ಹೇಗೆ, ನಮ್ಮನ್ನೆಲ್ಲ ಒಂದೂವರೆ ಗಂಟೆಯಲ್ಲಿ ಏನು ತೋರಿಸಬಹುದು ಅಂತೆಲ್ಲ. ಜೊತೆಗೆ ಒಂದ್ಸಾರಿ ಎಲಿಮಿನೇಟೆಡ್ ಕಂಟೆಸ್ಟೆಂಟ್ಸ್ಗಳನ್ನ ಒಳಗಡೆ ಕರೆಸಿದಾಗ ನಮ್ರತಾ ಹಾಗೆ karthik ಅವರ ಸಂಬಂಧದ ಬಗ್ಗೆ ಹೊರಗಡೆ ಏನೇನೋ ಆಗ್ಬಿಟ್ಟಿದೆ ಅನ್ನೋ ಥರ ಮಾತಾಡಿದರು. ಅದಕ್ಕೆ ಕಿಚ್ಚ ಕ್ಲಾರಿಫಿಕೇಶನ್ ಕೊಡಬೇಕಾಯ್ತು. ಆ ಥರದ್ದೇನಾದರೂ ಅಗ್ಲಿ ಅನಿಸಿದ್ದಿದ್ರೆ ನಾವೇ ಮುಂದೆ ಬಂದು ನಾವೇ ಫಸ್ಟ್ ಮಾತಾಡ್ತೀವಿ ಅದ್ರ ಬಗ್ಗೆ, ಆ ರೀತಿ ಆಗೋದಕ್ಕೆ ಬಿಡೋದಿಲ್ಲ, ಆ ಥರ ಏನೂ ಆಗಿಲ್ಲ, ಆ ಸ್ನೇಹಿತ ಹೇಳಿದ್ದನ್ನು ಕೇಳಬೇಡಿ ಅಂತ ಅವರ ಹೆಸರು ಹೇಳಿದಿದ್ರು ಕೂಡ kiccha sudeep ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಯಾರ್ಯಾರೋ ಬಂದು ನಿಮಗೆ ಮೋಟಿವೇಟ್ ಮಾಡೋದ್ಬಿಟ್ಟು ಡಿಮೋಟಿವೇಟ್ ಮಾಡಿ ಹೋಗ್ತಾರೆ ಅಂತ ಕ್ಲಾಸ್ ತಗೊಳ್ಳೋ ರೀತಿಯಲ್ಲಿ ಅಂದರೆ ಸ್ವಲ್ಪ ಖಡಕ್ಕಾಗಿ ಮಾತಾಡಿದರು. ಇನ್ನೊಬ್ಬರು sangeetha sringeri. Sangeetha sringeri ಎಡವಟ್ಟು ಮಾಡ್ಕೋಬಿಟ್ರು ಅಂತ ಅನಿಸುತ್ತೆ. ಯಾಕೆಂದರೆ ಹೊರಬಂದ ನಂತರ ನಾನೇ ವಿನ್ನರು ಬಿಗ್ ಬಾಸಲ್ಲಿ, ಜನರಿಂದ ವಿನ್ನರ್ ಆಗಿರೋದು ನಾನೇನೆ, ಆದರೆ ಬಿಗ್ ಬಾಸ್ ಟ್ರೋಫಿ ಅವ್ರಿಗೆ ಕೊಟ್ಟಿರ್ಬೋದು ಅಂಥೇಳಿ ಸ್ವಲ್ಪ ಉರ್ಕೊಳ್ಳೋ ರೀತಿ ಮಾತಾಡಿದರು. ಅದು ಅವ್ರ ನೇಚರು, ಅವ್ರ ನೇಚರ್ ಅಲ್ವಾ ಬಿಗ್ ಬಾಸಲ್ಲಿ ಅವ್ರನ್ನ ಮೂರನೇ ಪ್ಲೇಸಿಗೆ ತಂದು ಕೂರಿಸಿದ್ದು. ಸೊ ಮೂರನೇ ಪ್ಲೇಸಿಗೆ ಬರೋದಕ್ಕೆ ಅವರು ಟಾಪ್ ಒನ್ನಲ್ಲಿದ್ದವರು, ಮೊದಲಿಗೆ ಬಿಗ್ ಬಾಸ್ ಫಿನಾಲೆ ಟಿಕೆಟ್ ತೊಗೊಂಡು ಹೋದವರು. ಸಹಜವಾಗಿಯೇ ಅವರ ಆ್ಯಟಿಟ್ಯೂಡ್ ಆಗಿದೆ. ಸೊ ಅದಕ್ಕೋಸ್ಕರ ಒಂದಷ್ಟು colors kannadaದಿಂದ ಕಳ್ಕೊತಾರೆ ಅನಿಸುತ್ತೆ. ಯಾಕೆಂದರೆ ನಾನೇ ಫಿನಾಲೆ ವಿನ್ನರ್ ಆಗಬೇಕಿತ್ತು ಅಂತ ಅಂದ್ಕೊಂಡವರು ಆ ರೀತಿ ಏನು ಕಣ್ಣೀರು ಹಾಕ್ತಾ ಇರುವಂಥ ಇಮೋಜಿನ ಹಾಕಿದ್ದಾರೆ. ಏನೋ ಬಿಗ್ ಬಾಸ್ ನಂಗೆ ಟೈಟ್ಲ್ ಕೊಡದೇ ಇರ್ಬೋದು, colors kannada ಕೊಡದೇ ಇರ್ಬೋದು, ಆದರೆ ಜನರ ಪ್ರಕಾರ ನಾನೇ ಟೈಟ್ಲ್ ವಿನ್ನರ್ ಅನ್ನೋ ಥರ ಹಾಕಿರುವಂಥದ್ದು. ಬಹುಶಃ ಅವರು ದೊಡ್ಡ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. colors kannada ಬಯಸದೇ ಇದ್ರೂ ಇರ್ಬೋದು. colors kannada ಕೂಡ ಇವರು ಇನ್ನೊಬ್ಬ ಕಂಟೆಸ್ಟೆಂಟ್ ಅಷ್ಟೇ. ಬೇರೆಯವ್ರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಹತ್ತು ಸೀಸನ್ಗಳಾಗೋಗಿದೆ. ಸೊ ಈ ನಾಲ್ಕು ಜನ ಒಂದಷ್ಟು ಸಮಸ್ಯೆನ ಮಾಡಿಕೊಂಡ್ರು ಬಿಗ್ ಬಾಸಲ್ಲಿ, ಲಾಸ್ ಮಾಡ್ಕೋತಾರೆ, ಮುಂದಕ್ಕೂ ಕೂಡ ಅವಕಾಶಗಳನ್ನು ಕಳ್ಕೋತಾರೆ ಅನಿಸುತ್ತೆ.